ದೇಶದ ಬೆನ್ನೆಲುಬು ರೈತ ಅಂತಾರೆ. ಆದರೆ ಆ ರೈತನ ಬೆನ್ನೆಲುಬಾಗಿ ಎತ್ತುಗಳು ಇರುತ್ತವೆ ಎಂಬುದನ್ನು ನಾವು ಮರೆಯಬಾರದು. ರೈತನ ಕೃಷಿ ಬದುಕಿಗೆ ಸದಾ ಹೆಗಲು ಕೊಟ್ಟು ರೈತನ ಬದುಕನ್ನು ಸಾಗಿಸುತ್ತಿರುವ ಆ ಬಸವಣ್ಣನ ಶ್ರಮಕ್ಕೆ ನಾವು ಚಿರಋಣಿ. ಹೀಗೆ ಆ ಗ್ರಾಮದ ಜೋಡೆತ್ತುಗಳು ಮಾಡಿದ ಸಾಧನೆಯನ್ನು ಎಷ್ಟು ಹೊಗಳಿದರೂ ಕಡಿಮೆನೆ. ಅಂತಹ ಒಂದು ಸಾಧನೆಗೈದ ಆ ಜೋಡೆತ್ತುಗಳು ಇಂದು ಆ ರೈತನ ಹೆಸರನ್ನು ಹಾಡಿ ಹೊಗಳಿದಂತೆ ಮಾಡಿವೆ.
ಕಾಣೋದಿಲ್ಲ ಎತ್ಕೊಳ್ದಾಗ ಕಾಂತ ದೂರ ಇದ್ರ. ಸರಿ ಸರಿನಿ.
ಹೌದು, ಬಸವನ ಬಾಗೇವಾಡಿ ತಾಲೂಕಿನ ಹೂವಿನ ಹಿಪ್ಪರಗಿ ಸಮೀಪದ ಕುದುರಿ ಸಾಲವಡಗಿ ಗ್ರಾಮದ ಪರ್ಸಪ್ಪ ಸಿದ್ದಪ್ಪ ಪೂಜಾರಿ ಎಂಬುವರಿಗೆ ಸೇರಿದ ಜೋಡೆತ್ತುಗಳು ಸತತವಾಗಿ 9 ಗಂಟೆಯಲ್ಲಿ 17 ಎಕರೆ ಹೊಲ ಕುಂಟಿ ಮೇಲೆ ನಿಂತು ಹರಗಿ ದಾಖಲೆ ಮಾಡಿವೆ. ಈರಪ್ಪ ಸಿದ್ದರಾಮಪ್ಪ ಕನ್ನೂರ್ ಮತ್ತು ಶಾಂತ ವೀರಪ್ಪ ಸೋಮಪ್ಪ ಹೆಬ್ಬಾಳ್ ಇವರ ಹೊಲಗಳಲ್ಲಿ ಈ ಸಾಧನೆ ಮಾಡಲಾಗಿದೆ. ಶುಕ್ರವಾರ ಗ್ರಾಮದ ಇನ್ನೊಬ್ಬ ರೈತ ತನ್ನ ಕಿಲಾರಿ ಎತ್ತುಗಳಿಂದ 9 ಗಂಟೆಯಲ್ಲಿ 16 ಎಕರೆ ಹೊಲ ಹರಗಿ ಸಾಧನೆ ಮಾಡಿದ್ದ. ಈಗ ಪರಸಪ್ಪ ಸಿದ್ದಪ್ಪ ಪೂಜಾರಿ ಇವರ ಎತ್ತುಗಳು 9 ಗಂಟೆಯಲ್ಲಿ 17 ಎಕರೆ ಹೊಲ ಹರಗಿ ದಾಖಲೆ ಮಾಡಿವೆ ಎಂದು ಗ್ರಾಮದ ಮುಖಂಡರಾದ ಗುರುನಗೌಡ ಪಾಟೀಲ್ ಹೇಳಿದರು. ಇನ್ನು ಎತ್ತುಗಳು ಉಳುಮೆಯನ್ನು ನೋಡಲು ಗ್ರಾಮದ ಸುತ್ತಮುತ್ತಲಿನ ರೈತರು ಹೊಲಕ್ಕೆ ಆಗಮಿಸಿದ್ದರು. ಜೊತೆಗೆ ಎತ್ತುಗಳ ಸಾಧನೆಗೆ ಕುದುರೆ ಸಾಲವಡಗಿ ಗ್ರಾಮದ ಮತ್ತು ಸುತ್ತಮುತ್ತಲಿನ ಗ್ರಾಮದ ರೈತರು ಮೆಚ್ಚುಗೆ ವ್ಯಕ್ತಪಡಿಸಿದರು. ಗ್ರಾಮಸ್ಥರು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಊರಿನ ಶ್ರೀ ಮಹದೇಶ್ವರ ದೇವಸ್ಥಾನ, ಕಾಲೇಸಾಬ್ ದರ್ಗಾ, ಬೀರಲಿಂಗೇಶ್ವರ ದೇವಸ್ಥಾನ, ದ್ಯಾಮವ್ವ ದೇವಿ ದೇವಸ್ಥಾನ, ಗುಳೇಶ್ವರ ದೇವಸ್ಥಾನಗಳಲ್ಲಿ ಪೂಜೆ ಸಲ್ಲಿಸಿ ರೈತರು ಪರಸ್ಪರ ಗುಲಾಲು ಎರಚಿ ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಸಾಹೇಬ್ಗೌಡ ಪಾಟೀಲ್, ಮಲ್ಲನಗೌಡ ಪಾಟೀಲ್, ಗುರುಪಾದ ಔಟಿ, ಗುರುಸ್ವಾಮಿ ಚಿಕ್ಕಮಠ್, ಸಿದ್ದಪ್ಪ ಕತ್ಗಾರ್, ಸುರೇಶ್ ಸಜ್ಜನ್, ಈರಪ್ಪ ಕನ್ನೂರ್, ಬೀರಪ್ಪ ಪೂಜಾರಿ, ಲಾಳೆಸಾಬ್ ಮೋಮಿನ್, ಹುಸೇನ್ ಬಾಷಾ ಮುಲ್ಲಾ, ಮುತ್ತಪ್ಪ ಇಂಗಳಗಿ, ಸೋಮನಿಂಗ ಹೂಗಾರ್, ಅಬ್ದುಲ್ ರೆಹಮಾನ್ ಗುಡ್ನಾಳ್, ಪ್ರಕಾಶ್ ದೇಸಾಯಿ, ಹುಲ್ಗಪ್ಪ ವಡ್ಡರ್, ಮಲ್ಕಪ್ಪ ಕಮ್ಮಲ್ಮನ್ನಿ, ಮಹಂತೇಶ್ ಕುರಿ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು.
ಒಟ್ಟಿನಲ್ಲಿ ಇತ್ತೀಚೆಗೆ ಟ್ರ್ಯಾಕ್ಟರ್ ಅಥವಾ ಇತರ ಆಧುನಿಕ ಸಾಧನಗಳನ್ನು ಬಳಸಿ ಉಳುಮೆ ಮಾಡುವ ಕಾಲದಲ್ಲಿ ಜೋಡೆತ್ತುಗಳು ಮಾಡಿದ ಸಾಧನೆ ಇತರರಿಗೆ ಮಾದರಿಯಾಗಿವೆ. ಇನ್ನು ಈ ಎತ್ತುಗಳ ಸಾಧನೆ ಈಗ ಕುದುರೆ ಸಾಲವಡಿಗೆ ಗ್ರಾಮದಲ್ಲಿ ಮನೆ ಮಾತಾಗಿವೆ. ಅಷ್ಟೇ ಅಲ್ಲದೆ ಎತ್ತುಗಳ ಸತತ ಶ್ರಮ ಪಡುವುದನ್ನು ನೋಡಿ ಅನ್ನದಾತರು ಸಂತಸ ಪಟ್ಟಿದ್ದಾರೆ. Suraj Saldar, news desk, Tsunami TV, Muddebihal.